ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ವಿಷ್ಣುವರ್ಧನ್ ಈ ಕರುನಾಡು ಕಂಡಂತ ಅಪ್ರತಿಮ ನಟ, ಅನೇಕ ಸಹ ಕಲಾವಿದರಿಗೆ ದಾನವನ್ನು ಮಾಡಿದ್ದ ದಾನವೀರ ಶೂರ ಕರ್ಣ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್. ಡಾಕ್ಟರ್ ವಿಷ್ಣುವರ್ಧನ್ ಮೂಲತಃ ಹೆಸರು ಸಂಪತ್ ಕುಮಾರ್. ಇವರು ಸಾಹಸಸಿಂಹ ಎಂಬ ಬಿರುದು ಪಡೆದು ಡಾಕ್ಟರ್ ವಿಷ್ಣುವರ್ಧನ್ ಅವರು ಕನ್ನಡ ಸೇರಿದಂತೆ ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಭಾಷೆಗಳಲ್ಲಿ ಸುಮಾರು ಇನ್ನೂರ ಇಪ್ಪತ್ತು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ವಿಷ್ಣುವರ್ಧನ್ ದಕ್ಷಿಣ ಭಾರತದ ಖ್ಯಾತ ನಟಿ ಭಾರತಿ ಅವರನ್ನು ಮದುವೆಯಾಗಿದ್ದರು. ಇವರಿಗೆ ಇದ್ದ ಬಿರುದುಗಳು ಸಾಹಸಸಿಂಹ, ಅಭಿನಯ ಭಾರ್ಗವ, ಮೈಸೂರು ರತ್ನ. ಈ ರೀತಿಯಾದ ಬಿರುದುಗಳನ್ನು ಪಡೆದವರು ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್. ಜೀವನದ ಉದ್ದಕ್ಕೂ ಕೂಡ ಕಷ್ಟಗಳನ್ನ, ನೋವುಗಳನ್ನ, ನಲಿವುಗಳನ್ನ ಪಟ್ಕೊಂಡು ಬಂದವರು ಡಾಕ್ಟರ್ ವಿಷ್ಣುವರ್ಧನ್ ಅವರು. ಡಾಕ್ಟರ್ ವಿಷ್ಣುವರ್ಧನ್ ಅವರು ಅನೇಕ ನೋವುಗಳನ್ನ ತನ್ನ ಜೀವನದಲ್ಲಿ, ಬಾಲ್ಯ ಜೀವನದಲ್ಲಿ ಅನುಭವಿಸಿದವರು. ಆದ್ರೆ ವಿಧಿ ಆಟ, ಅವ್ರ ಸತ್ತವರು ಕೂಡ ದೇವರು ಭಗವಂತ ಅವರಿಗೆ ನೋವುಗಳನ್ನ ಕೊಡ್ತಾ ಇದ್ದಾನೆ. ಓಕೆ, ಇಷ್ಟು ಡಾಕ್ಟರ್ ವಿಷ್ಣುವರ್ಧನ್ ಅವರ ಮಾಹಿತಿ. ಆದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕನ್ನಡ ಸೇರಿದಂತೆ ಅನೇಕ ಭಾಷೆಗಳಲ್ಲಿ ಇನ್ನೂರ ಇಪ್ಪತ್ತ ಚಿತ್ರಗಳಲ್ಲಿ ನಟಿಸಿದ ಒಬ್ಬ ಖ್ಯಾತಿಯ ನಟ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ವಭಾವ ಎಂತದ್ದು ಅಂದ್ರೆ, ತಾನು ಯಾರಿಗಾದರೂ ಸಹಾಯ ಮಾಡಿದರೆ ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರದು ಅನ್ನುವಂತಹ ದೃಷ್ಟಿಕೋನವನ್ನ ಉಳ್ಳಂತವರು ಡಾಕ್ಟರ್ ವಿಷ್ಣುವರ್ಧನ್. ಇಂಥವರು ಜೀವನದಲ್ಲಿ ಏಳು ಬೀಳುಗಳನ್ನ ನೋಡಿ ಅನೇಕ ನೋವುಗಳನ್ನ ಅನುಭವಿಸಿ ಕನ್ನಡ ಚಿತ್ರರಂಗದಲ್ಲಿ ಹೆಸರನ್ನ ಮಾಡಿದವರು, ಅನೇಕ ನಟರು ಪೂಜಿಸುವಂತಹ ಡಾಕ್ಟರ್ ವಿಷ್ಣುವರ್ಧನ್ ಆದವರು. ಇದೆಲ್ಲವೂ ಕೂಡ ವಿಷ್ಣುವರ್ಧನ್ ಅವರ ಜೀವನಕ್ಕೆ ಸಂಬಂಧಿಸಿದ ವಿಷಯ. ಆದ್ರೆ ವಿಷ್ಣುವರ್ಧನ್ ಅವರು ತೀರ್ಕೊಂಡಾದಾಗ, ಮರಣ ಹೊಂದಿದ ಸಂದರ್ಭದಲ್ಲಿ ಯಾವ ರೀತಿ ಘಟನೆ ನಡೀತು, ಈ ಸಮಾಧಿ ವಿಚಾರ ಎಲ್ಲವನ್ನು ನಿಮಗೆ ತಿಳಿಸಿಕೊಡ್ತೇನೆ. ಅಂದಿನ ಮುಖ್ಯಮಂತ್ರಿಗಳು ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಿರ್ತಾರೆ. ಡಾಕ್ಟರ್ ವಿಷ್ಣುವರ್ಧನ್ ಅವರು ಆ ಸಾವನ್ನಪ್ಪಿದ ಸಂದರ್ಭದಲ್ಲಿ ವಿಷ್ಣುವರ್ಧನ್ ಅವರ ಕಲಾ ಸೇವೆ ಹಾಗೂ ಕನ್ನಡ ಚಿತ್ರರಂಗಕ್ಕೆ ಅವರದ್ದೇ ಆದಂತಹ ಕೊಡುಗೆಯನ್ನು ಕೊಟ್ಟಿರುವ ಕಾರಣ ಆ ಎಚ್ ಡಿ ಕುಮಾರಸ್ವಾಮಿ ಅವರು ಎಲ್ಲಿ ಅವರನ್ನ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ ಆ ಪ್ರಸಂಗ ಬಂದಾಗ ಎಲ್ಲವನ್ನು ಕೂಡ ಆ ಜಾಗ ಗುರುತಿಸ್ಕೊಂಡು ಬರ್ತಾರೆ. ಕಂಠೀರವ ಸ್ಟುಡಿಯೋ ಅನ್ನೋ ಒಂದು ಮಾತಿರ್ತದೆ. ಮತ್ತೆ ಕೊನೆಯದಾಗಿ ಅಭಿಮಾನ್ ಸ್ಟುಡಿಯೋ, ಆ ಹಿರಿಯ ನಟ, ಆ ಹಾಸ್ಯ ಕಲಾವಿದ ಬಾಲಣ್ಣ ಅವರ ಅಭಿಮಾನ್ ಸ್ಟುಡಿಯೋದಲ್ಲಿ ಗುರುತಿಸ್ಬೇಕು ಅಂತ ಸರ್ಕಾರ ಅಲ್ಲೇ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ ಕುಮಾರಸ್ವಾಮಿ ಅವರು ಸರ್ಕಾರ ಆದೇಶ ನೀಡಿದೆ. ಅದರಂತೆ ಆ ಕನ್ನಡ ಚಿತ್ರರಂಗದ ಎಲ್ಲ ಅಭಿಮಾನಿಗಳು ಮತ್ತೆ ಭಾರತೀಯವರು ಒಪ್ಕೊಳ್ತಾರೆ, ಅಲ್ಲಿ ಅಂತ್ಯ ಸಂಸ್ಕಾರವನ್ನ ಮಾಡೋದಕ್ಕೆ ಮುಂದಾಕ್ತಾರೆ. ಆದ್ರೆ ಒಂದು ವಿಚಾರ ಇಲ್ಲಂದ್ರೆ ಯಾವ ಅಂತ್ಯ ಸಂಸ್ಕಾರ ಮಾಡಿದ ಜಾಗ ಕೋರ್ಟ್ ಅಲ್ಲಿ ಕದಾಲಿಕೆಯಲ್ಲಿ ಇರ್ತದೆ. ಕೋರ್ಟ್ ಅಲ್ಲಿ ಕೆಲವು ವಿಚಾರಗಳಲ್ಲಿ ನಡೀತಾ ಇರ್ತದೆ ಆ ಜಮೀನು ಬಗ್ಗೆ. ಆದ್ರೂ ಯಾರು ಕೂಡ ಅರಿತುಕೊಂಡಿರೋದಿಲ್ಲ. ಅಂತ್ಯ ಸಂಸ್ಕಾರ ಆಗ್ತದೆ. ಅದೇ ರೀತಿ ಸರ್ಕಾರವನ್ನು ಕೂಡ ಒಂದು ಲೆವೆಲ್ಗೆ ಇಪ್ಪತ್ತು ಕೋಟಿ ಜಾಗದಲ್ಲಿ ಅಭಿವೃದ್ಧಿಯನ್ನ ಮಾಡ್ತದೆ. ಆದರೆ ಮುಂದೊಂದು ದಿನ ಅದು ಬಾಲಣ್ಣ ಅವರ ಮಕ್ಕಳು ಅದನ್ನ ವಶಪಡಿಸ್ಕೊಳ್ಳೋದಕ್ಕೆ ಯಾವ್ದೋ ಒಂದು ಮಾಲ್ನ ಕಟ್ಟಬೇಕನ್ನೋ ಉದ್ದೇಶಕ್ಕೋಸ್ಕರ ಅದು ಅದೇ ಪದೇ ಪದೇ ಕಿರಿಕಿರಿ ಮಾಡ್ತಾ ಇರ್ತಾರೆ. ಅಭಿಮಾನಿಗಳು ಹೋದಾಗೆಲ್ಲ ಬೀಗ ಹಾಕೋದು, ಈ ರೀತಿ ತೊಂದರೆಗಳನ್ನ ಅಲ್ಲಿನ ಆ ಬಾಲಣ್ಣ ಅವರ ಮಕ್ಕಳು ಕೊಡ್ತಾ ಇರ್ತಾರೆ. ಕೊನೆಯದಾಗಿ ಬಾಲಣ್ಣ ಅವರು ಕೋರ್ಟ್ಗೆ ಹಾಕ್ತಾರೆ ಮಕ್ಕಳು. ಹ್ಮ್, ನಿನ್ನೆ ಒಂದು ಜಡ್ಜ್ ಬಂದಿದೆ, ಅದನ್ನ ನೆಲ ಸಮಾಧಿ ಮಾಡಿದ್ದಾರೆ. ಇಲ್ಲಿ ಬರೋದಾದ್ರೆ ಉತ್ತರಳ್ಳಿ ಕೆಂಗೇರಿ ರಸ್ತೆಯಲ್ಲಿರುವ ಅಭಿಮಾನ್ ಸ್ಟುಡಿಯೋದಲ್ಲಿ ನಟ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ತೆರವು ಮಾಡಿರುವ ಕ್ರಮವನ್ನು ಖಂಡಿಸಿ ವಿಷ್ಣುವರ್ಧನ್ ಅಭಿಮಾನಿಗಳು ಎಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾರೆ. ಪ್ರತಿಭಟನೆ ಮಾಡಿದ ಸಂದರ್ಭದಲ್ಲಿ ಕೆಲವರು ಪೊಲೀಸ್ಗಳು ಅವರನ್ನ ಜೈಲಿಗೆ ಇಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಇದೇ ರೀತಿ ಆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಬಗ್ಗೆ ಕಿಚ್ಚ ಸುದೀಪ್ ಅವರು ಕೂಡ ಧ್ವನಿ ಎತ್ತಿದ್ದಾರೆ. ಅವರು ಕೂಡ ಒಂದು ಜಾಗವನ್ನು ಹುಡುಕಿ ನಾವು ಮೂಲತಃ ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ಕಟ್ಟಬೇಕು ಅಂತಕ್ಕಂಥ ಕೆಲಸವನ್ನು ಕೂಡ ಕೈಗೆತ್ತಿಕೊಂಡಿದ್ದಾರೆ. ಆದಷ್ಟು ಬೇಗ ಆಗ್ಲಿ. ಯಾಕೆಂದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅಂದ್ರೆ ಅನೇಕ ಜನರಿಗೆ ಅನ್ನ ಕೊಟ್ಟು ಉಸಿರು ನೀಡಿದ ದೇವರ ಗುಡಿ ಇವತ್ತು ನೆಲಸಮ ಮಾಡಿದ್ದಾರೆ ಅನ್ನೋದಾದ್ರೆ ಎಂತರಿಗೂ ಕೂಡ ತಡ್ಕೊಳ್ಳೋದಕ್ಕಲ್ಲ. ಯಾಕೆಂದ್ರೆ ಮನುಷ್ಯ ಬದುಕಿದಾಗ ಪ್ರೀತಿಯನ್ನ ತೋರಿಸ್ತಕ್ಕಂಥದ್ದು ಒಂದು ಕಡೆ, ಮನುಷ್ಯ ಸತ್ಯ ಹದಿಮೂರು ವರ್ಷಗಳಾದ್ರೂ ಕೂಡ ಇವತ್ತಿನವರೆಗೂ ಅದೇ ಪ್ರೀತಿ ಅದೇ ಮಮಕಾರ ಇಟ್ಕೊಂಡಿದ್ದಾರೆ ಅವರ ಅಭಿಮಾನಿಗಳು. ನಿಜಕ್ಕೂ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಸಿಕ್ಕಿರ್ತಕ್ಕಂಥ ಅಭಿಮಾನಿಗಳು ಮತ್ಯಾರಿಗೂ ಸಿಗೋದಕ್ಕೆ ಸಾಧ್ಯವೇ ಇಲ್ಲ ಈ ಕನ್ನಡ ಚಿತ್ರರಂಗದಲ್ಲಿ. ಯಾಕೆಂದ್ರೆ ಅಷ್ಟೊಂದು ಪ್ರೀತಿಯನ್ನ ತೋರಿಸ್ತವ್ರು ಡಾಕ್ಟರ್ಗೆ ವಿಷ್ಣುವರ್ಧನ್ ಅವರಿಗೆ. ಅಂತಹ ಅಭಿಮಾನಿಗಳನ್ನ ಪಡೆದಿದ್ದು ವಿಷ್ಣುವರ್ಧನ್ ಅವರ ಪುಣ್ಯ ಅಂತಕ್ಕಂಥದ್ನ ನಾನು ಹೇಳಕ್ ಬರ್ತೇನೆ. ಆದಷ್ಟು ಬೇಗ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ಬೆಂಗಳೂರಲ್ಲಿ ಯಾವುದೋ ಒಂದು ಜಾಗದಲ್ಲಿ ನಿರ್ಮಾಣ ಮಾಡ್ಲಿ. ಅನೇಕ ಕೋಟ್ಯಾಂತರ ಅಭಿಮಾನಿಗಳು ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ಕಣ್ತುಂಬಿಕೊಳ್ಳಿ ಅಂತಕ್ಕಂಥದ್ದನ್ನ ನಮ್ಮ ವಾಹಿನಿ ಮುಖಾಂತರ ಆಶಿಸ್ತಾ ಎಲ್ರಿಗೂ ಕೂಡ ಒಳ್ಳೇದಾಗಲಿ.